ಭಯನೇನಾ?
ಇಲ್ಲ ಇಲ್ಲ.
ಅಲ್ಲಾಡ್ತಿದ್ದು.
Welcome welcome back to my YouTube channel. Hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸಂಡೇದೆ ಕಂಟಿನ್ಯೂ ವ್ಲಾಗು. ಬನ್ನಿ, ವ್ಲಾಗೆಲ್ಲ ಎಲ್ಲೋಗಿದೆ ಅಂತ ತೋರಿಸ್ತೀನಿ ನಿಮಗೆ.
ಇವತ್ತು ನಾವು ಅಂಡರ್ ಫಿಶ್ ಟನಲ್ ಹೋಯ್ತಾ ಇದ್ದೀರಿ. ಅಮ್ಯೂಸ್ಮೆಂಟ್ ಹತ್ರ ಬಂದಿದ್ದೀರಿ, ಅಮ್ಯೂಸ್ಮೆಂಟ್ ಪಾರ್ಕ್ ಹತ್ರ ಬಂದಿದ್ದೀರಿ.
ನೋಡೋಣ ಬನ್ನಿ ಹೇಗಿರುತ್ತೆ ಒಳಗೆಲ್ಲ. ಫಿಶಸ್ ಎಲ್ಲ, ಅನಿಮಲ್ಸ್ ಎಲ್ಲ ಇದೆಯಂತೆ, ಅದಕ್ಕೆ ಬಂದಿದೀವಿ. ನೋಡಿ, ಆನೆದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಫೇಕ್ ಆನೆ, ಫೇಕ್ ಆನೆ, ಇದು ಫೇಕ್ ಆನೆ.
ಚಿಕ್ಕ ಮಕ್ಳಿಗೆ ಅನಿಮಲ್ಸ್ ಅಂದ್ರೇ ತುಂಬ ಇಷ್ಟ ಇರುತ್ತೆ. ಅದರಲ್ಲೂ ನಮ್ಮ ಮನ್ವಿತ್ಗೆ ಆನೆ ಅಂದರೆ ತುಂಬ ಇಷ್ಟ. ನಮ್ಮ ಏರಿಯಾದಲ್ಲೇ D mart ರೋಡಲ್ಲೇ ಸ್ವಲ್ಪ ಅಲ್ಲೇ ಪಕ್ಕದ ರೋಡೇ ಅಂದ್ಕೊಳ್ಳಿ, ಅಲ್ಲೇ ಅಂಡರ್ ವಾಟರ್ ಫಿಶ್ ಟನಲ್ ಅಂತ ಫಿಶಸ್ಸು ಮತ್ತು ಬರ್ಡ್ಸ್ ಅನಿಮಲ್ಸ್ದೆಲ್ಲ ಚಿಕ್ಕದಾಗಿ ಎಕ್ಸಿಬಿಷನ್ ಥರ ಮಾಡಿದರು. ಅದನ್ನು ನೋಡೋಣ ಅಂತ ಹೋಗಿದ್ವಿ. ನಮ್ಮ ಪಾಪಗೆ ದೂರದಿಂದ ನೋಡಿ ತುಂಬ ಖುಷಿಪಟ್ಟ. ಫೋನಲ್ಲೆಲ್ಲ ಆನೆ ಅಂದರೆ ತುಂಬ ಇಷ್ಟ ಅವನಿಗಿನ್ನ. ಇವಾಗ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದಾನೆ, ಬಟ್ ಆನೆ ಆನೆ ಅಂತ ತುಂಬ ರೆಕಗ್ನೈಸ್ ಮಾಡ್ತಾನೆ. ಹತ್ತಿರ ಹೋದರೆ ನೋಡಿ ಎಷ್ಟು ಅದನ್ನು ಮುಟ್ತಾ ಇಲ್ಲ, ದೂರದಿಂದನೇ ನೋಡ್ತಾನೆ, ಖುಷಿ ಪಡ್ತಾನೆ, ಹತ್ತಿರ ಹೋಗ್ತಿಲ್ಲ.
Park
ಆನೆ ಅನ್ನೋದೊಂದು ಚೆನ್ನಾಗಿ ಹೇಳ್ತಾನೆ. ಆನೆ ವೀಡಿಯೋಸ್ಗಳೆಲ್ಲ ಇಷ್ಟ ಅವನಿಗೆ. ನೋಡಿ, ಹತ್ರ ಕರ್ಕೊಂಡೋದ್ರೆ ಹೆದ್ರ್ಕೊಂಡು ದೂರ ಹೋಗ್ತಾನೆ. ಎಂಟ್ರಿ ಫೀಸು ಸೆವೆಂಟಿ ರುಪೀಸ್ ಇತ್ತು ಒಬ್ರಿಗೆ ಪರ್ ಹೆಡ್ಡು. ಒಳಗಡೆ ಹೋದ್ವಿ, ಎಂಟ್ರೆನ್ಸ್ ಈ ಥರ ಇತ್ತು. ಎಂಟ್ರೆನ್ಸ್ ಸ್ಟಾರ್ಟಿಂಗೇ ಏಮೋ ಬರ್ಡ್ಸ್ ಇಟ್ಟಿದ್ರು. ಡೈನೋಸರಸ್ಸು ಕೂಡ ಸ್ಟ್ಯಾಚು ಟೈಪ್ ಅಷ್ಟೇ, ಅದು ಇಟ್ಟಿದ್ರು. ಹೊರಗಿನ ದೇಶದ ಕೋಳಿಗಳು, ಪಾರಿವಾಳ, ವೆರೈಟಿ ವೆರೈಟಿ ಪಾರಿವಾಳಗಳು ಮತ್ತು ಕೋಳಿಗಳೆಲ್ಲ ಇದ್ವು.
ಚಿಕ್ಕಿ, ಇದನ್ನ ನೋಡ್ರಿ, ಇದನ್ನ ನೋಡ್ರಿ,
ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು.
ಇಲ್ಲಿ ನೋಡಿ, ಇಲ್ಲಿ
ಏನದು?
ಪಾರಿವಾಳ, ಬೋಂಡ ಪಾರಿವಾಳ.
ಇದು ಎಷ್ಟಿರ್ಬೋದು ಹೇಳಿ ಚಿಕ್ಕಿ ಜೋಡಿ? ಎರಡ್ ಸಾವಿರ ರೂಪಾಯಿ ಒಂದ್ ಜೋಡಿ.
ಚೆನ್ನಾಗಿದೆ. ಕೋಕ ಏನದು? ಕೋಕ
ಬೋಂಡ ಜಾತಿ.
ಒಂದೇ ಕಾಲಲ್ಲ ಅದು, ಅದಕ್ಕೆ ಪಾರಿವಾಳಗಳು ನೈಟ್. ಮತ್ತು ಇಲಿಗಳು ಇತ್ತು. ಇದನ್ನ ಕೆಲವರು ಮನೇಲಿ ಸಾಕ್ತಾರೆ ಅನ್ಸುತ್ತೆ. ಇದಕ್ಕೆ ಬೇರೆ ಹೆಸರಿದೆ, ಬಟ್ ಅದು ನಂಗೆ ಗೊತ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ಪ್ಲೀಸ್. ಬಾತ್ ಕೋಳಿಗಳು ಮತ್ತು ಟರ್ಕಿ ಕೋಳಿನೂ ಇಟ್ಟಿದ್ದಾರೆ ನೋಡಿ, ಇಲ್ಲಿದೆ ಟರ್ಕಿ. ಇದು ಬಿಳಿ ಇಲಿ, ಮೊಲ ಅದೆಲ್ಲ ಇಟ್ಟಿದ್ರು ನೋಡಿ. ಇಷ್ಟು ಥರ ಪ್ರಾಣಿಗಳು ಇಟ್ಟಿದ್ರಲ್ಲಿ. ಹೆಬ್ಬಾವು ಮರಿ ನೋಡಿ, ಹೆಬ್ಬಾವು ಮರಿ ಎರಡಿತ್ತು.
ಇಲ್ಲಿ ನೋಡು.
ಇದು ನೇಮ್ ನನಗೆ ಗೊತ್ತಿಲ್ಲ, ಸಾರಿ. ಇದನ್ನು ಟಚ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರು, ಟಚ್ ಮಾಡ್ಬೋದು, ಫೋಟೋ ಹೊಡ್ಸ್ಕೊಬೋದು. ಮತ್ತು ಹೆಬ್ಬಾವು ಕೂಡ ಫೋಟೋ ಹೊಡ್ಸ್ಕೊಬೋದು, ಕತ್ತಿಗೆ ಹಾಕ್ಕೋಬೋದು ಅಂತ ಇತ್ತು. ಫಿಫ್ಟಿ ರುಪೀಸ್ ಚಾರ್ಜು. ನಾನು ಟಚ್ ಮಾಡಿದೆ, ಬಟ್ ಭಯ ಆಗ್ತಾಯಿತ್ತು. ಇದಕ್ಕೇನು ಎಕ್ಸ್ಟ್ರಾ ಚಾರ್ಜ್ ಇಲ್ಲ ಇದ್ರ ಜೊತೆ ಮುಟ್ಟೋದಕ್ಕೆ, ಫೋಟೋ ತೆಗಿಯೋಕ್ಕೆ.
ಅದೇ ಸ್ಪೈಕ್ಸ್ ಇರೋದು, ಸ್ಪೈಕ್ಸ್.
ಮುಳ್ಳಂದಿ ಮುಳ್ಳಂದಿ ದೊಡ್ಡದು ಪ್ಯಾರೆಟ್ ಇತ್ತು. ಇದೆಲ್ಲ ಫಾರಿನ್ ಕಂಟ್ರೀಸಲ್ಲಿ ಜಾಸ್ತಿ ಇರುತ್ತಲ್ವ ಈ ಥರ ಪ್ಯಾರೆಟ್ಗಳು, ದೊಡ್ಡ ದೊಡ್ಡ ಪ್ಯಾರೆಟ್ಸು. ಮತ್ತು ಇದು ಮಾತಾಡುತ್ತೆ ನೋಡಿ ಒಂದ್ಸರಿ. ಫಸ್ಟ್ ಫಸ್ಟ್ ಮಾತಾಡ್ತಿರಲಿಲ್ಲ, ಅವ್ರು ಬಂದು ಕಡಲೆ ಬೀಜನ ಏನೋ ಕೊಟ್ಬಿಟ್ಟೋದ್ರು. ಅದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಹಲೋ ಅನ್ನುತ್ತೆ.
ಹಲೋ ಹಲೋ.
ಹಾಯ್. ನಾನು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಹೋದೆ, ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಲ್ಲ ಅವರು, ಮೇ ಬಿ ಅವ್ರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ, ಅಲ್ಲಿರೋರಿಗೆ ಕೊಟ್ಟಿದ್ದೆ. ನನ್ನ ಶರ್ಟೆಲ್ಲ ಕಚ್ತಿದೆ, ಮೇಲೆ ಹತ್ತುತ್ತಿತ್ತು ಹಂಗೆ ಬಿಟ್ಟಿದ್ದಿದ್ರೆ. ಬಟ್ ನಾವು ಬಂದ್ಬಿಟ್ವಿ, ಬೇರೆಯವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಫೋಟೋ ತೆಗೆಸ್ಕೊಳ್ಳೋದಕ್ಕೋಸ್ಕರ. ಪಾಪಗಂತೂ ಫುಲ್ ಖುಷಿ ಆಯಿತು. ಇದಾದಮೇಲೆ ಫಿಶಸ್, ವೆರೈಟಿ ವೆರೈಟಿ ಫಿಶಸ್ ಇದೆ. ತುಂಬ ಚೆನ್ನಾಗಿತ್ತು ಫಿಶಸ್ಸು. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ. ನಿಯರ್ ಬೈ ಇರೋರು ಹೋಗಿ ಬನ್ನಿ. ಹುಳಿಮಾವು ರೋಡಲ್ಲಿ ಅಕ್ಷಯ್ ನಗರ D mart ಪಕ್ಕದ ಪಕ್ಕನೇ, ಪಕ್ಕದ ರೋಡೇ, ಆ ರೋಡೇ ಹತ್ಬೋದು. ಅಲ್ಲಿ ಹೋದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಸೈಡ್ ಇರೋರು ಹೋಗಿ ಬನ್ನಿ.
ಇಬ್ರು ನಿಂತ್ಕೊಳ್ರಿ ಇಲ್ಲಿ ರೀ. ಮನ್ವಿತನ ನಿಲ್ಸ್ರಿ, ಫೋಟೋ ತೆಗಿತೀನಿ. ಇಲ್ಲ ನೋಡು ಮಗನೇ, ಚಿನ್ನಮ್ಮ ಇಲ್ಲಣ್ಣ ಕಾಣ್ಸ್.
सबसे बड़ी मछली।
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಸಾಕು.
क्या
ಅನಿಮಲ್ಸ್ ಎಲ್ಲ ನೋಡ್ಕೊಂಡು ಈಚೆ ಬಂದರೆ ಇಲ್ಲಿ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ. ಸ್ನ್ಯಾಕ್ಸು ಆ ಥರ ಎಲ್ಲ ಸಿಗ್ತಿತ್ತು. ಮಾಮೂಲಿ ಇಯರಿಂಗ್ಸು ಅದು ಇದು ಡ್ರೆಸ್ಸಸ್ಸು ಏನೇನೋ ಇತ್ತು. ಅದೇ ಚಿಕ್ಕ ಮಕ್ಕಳಿಗೆ ಮೂರ್ನಾಲ್ಕು ಗೇಮ್ಸ್ ಇತ್ತು. ಸೊ ಭಾವನ ಮಗನು ಮನ್ವಿತ್ ಇಬ್ರು ಈ ಗೇಮ್ಸ್ ಆಡಿದ್ರು, ಖುಷಿ ಪಟ್ಟರು ಅವರಂತೂ. ಸೊ ಸಂಡೇ ವ್ಲಾಗ್ ಹೀಗಿತ್ತು, ಎಂಜಾಯ್ ಮಾಡಿಕೊಂಡು ಬಂದ್ವಿ ಮನೆಗೆ. ವ್ಲಾಗ್ ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Share ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.